ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ಇವತ್ತು ತುಂಬ ಸ್ಪೆಷಲ್ ಡೇ. ಯಾಕೆ ಅಂತ ಹೇಳಿದ್ರೆ ನನ್ನ ಮಗಂದು ಇವತ್ತು ಫಸ್ಟ್ ವರ್ಷದ ಬರ್ಡೇ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ದೇವ್ರ ಪೂಜೆಯನ್ನು ಮುಗಿಸ್ಬಿಟ್ಟು ಒಂದು ಚಿಕ್ಕ ರಂಗೋಲಿಯನ್ನು ಹಾಕಿ ಕಲರನ್ನು ಫಿಲ್ ಮಾಡಿದ್ದೀನಿ. ಈಗ ಬೆಳಗ್ಗೆ ಟಿಫನ್ಗೆ ಪುಳಿಯೋಗರೆಯನ್ನು ಮಾಡ್ತಿದ್ದೀನಿ. ಬೇಗ ಆಗುತ್ತೆ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಆಯಿಲನ್ನು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಶೇಂಗಾ ಬೀಜನ ಹಾಕಿಬಿಟ್ಟು ಫ್ರೈ ಮಾಡ್ತಿದ್ದೀನಿ. ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಅದನ್ನು ಫ್ರೈ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ಅದನ್ನು ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ನಾನು ಪುಳಿಯೋಗರೆಗೆ ಪುಳಿಯೋಗರೆ ಪೌಡ್ರನ್ನು ಬಳಸ್ತಿದ್ದೀನಿ. ಇಲ್ಲಿ ನಾನು ಸ್ವಸ್ತಿಕ್ ಅವ್ರದ್ದು ಪುಳಿಯೋಗರೆ ಮಿಕ್ಸ್ ಪೌಡರನ್ನು ತೊಗೊಂಡಿದ್ದೀನಿ. ಯಾವುದಾದ್ರೂ ತೊಗೋಬೋದು ನೀವು, ಅದು ಇದು ಅಂತೆಲ್ಲ. ನಾನಿಲ್ಲಿ ರೈಸನ್ನು ಮಾಡಿಟ್ಕೊಂಡಿದ್ದೀನಿ. ಈಗ ಶೇಂಗಾ ಬೀಜ ಏನು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ, ಅದೇ ಎಣ್ಣೆಗೆ ನಾನು ಪುಳಿಯೋಗರೆ ಪೌಡ್ರನ್ನು ಹಾಕ್ತಿದ್ದೀನಿ. ಅಂದರೆ ಎಣ್ಣೆ ತುಂಬ ಬಿಸಿಯಾಗಿರಬಾರ್ದು, ಸ್ವಲ್ಪ ಮಟ್ಟಿಗೆ ಬಿಸಿಯಾಗಿದ್ದಾಗ ನಾವು ಪುಳಿಯೋಗರೆ ಏನು ಪೌಡ್ರ್ ಇದೆ ಅದನ್ನು ಹಾಕಬೇಕು. ಎಣ್ಣೆನ ತುಂಬ ಕಾಯಿಸ್ಬಿಟ್ಟು ಹಾಕ್ಬಿಟ್ರೆ ಪೌಡ್ರು ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು 1 ಚಮಚದಷ್ಟು ಖಾರದ ಪುಡಿ, ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪನ್ನು ಹಾಕಿ ಅದನ್ನು ಸ್ವಲ್ಪ ಬಿಸಿ ಮಾಡ್ತಿದ್ದೀನಿ ಅಷ್ಟೇ. ಈ ರೀತಿಯಾಗಿ ಸ್ವಲ್ಪ ಬಿಸಿ ಮಾಡಿದ ನಂತರ ನಾವೇನು ಶೇಂಗಾ ಬೀಜನ ಫ್ರೈ ಮಾಡ್ತಿದ್ವಿ ಅದನ್ನ ಹಾಕ್ಕೊಂಡ್ಬಿಟ್ಟು ಏನು ರೈಸ್ ಮಾಡಿಟ್ಕೊತೀವಿ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ರೆ ಪುಳಿಯೋಗರೆ ರೆಡಿಯಾಗುತ್ತೆ. ನಾನು ಪುಳಿಯೋಗರೆ ಅಥವಾ ಚಿತ್ರಾನ್ನ ಮಾಡಿದಾಗ ಅದ್ರ ಜೊತೆಗೆ ನೆನೆಸಿ ಮೊಳಕೆ ಕಟ್ಟಿರುವಂಥ ಹೆಸರು ಕಾಳು ಮತ್ತು ಕಡಲೆಕಾಳನ್ನು ನೆನೆಸಿರ್ತೀನಿ. ಅದನ್ನು ಸಹಿತ ಸೈಡ್ಸಾಗಿ ಬಳಸ್ಕೊಳ್ತೀನಿ. ಕ್ಯಾರೆಟು, ಸೌತೆಕಾಯಿ ಅಥವಾ ಉಪ್ಪಿನಕಾಯಿ ಇದ್ದರೆ ಉಪ್ಪಿನಕಾಯಿ, ಇಲ್ಲಾಂದರೆ ಮೊಳಕೆ ಕಟ್ಟಿರುವಂಥ ಕಾಳುಗಳನ್ನು ನಾನು ಚಿತ್ರಾನ್ನ ಪುಳಿಯೋಗರೆಗೆ ಮಾತ್ರ ಯಾವಾಗಲೂ ನಾನು ಸೈಡ್ಸಾಗಿ ಬಳಸ್ತೀನಿ ಅದನ್ನು. ಹಾಗೆ ನಮ್ಮ ಅಪ್ಪು ಬರ್ಡೇ ಇರೋದ್ರಿಂದ ನಾನು ಒಂದು ಕ್ರಾಪ್ ಟಾಪನ್ನು ತೊಗೊಂಡಿದ್ದೀನಿ. ಈ ರೀತಿಯಾಗಿ sky blue, light sky blue ಕಲರ್ದಿದು crop top. ಇದು ನೋಡಿ, ಈ ರೀತಿಯಾಗಿ ಕುಂದನ್ಸು ಮತ್ತು ಸ್ಟೋನ್ ವರ್ಕ್ ಇದೆ ಇದರಲ್ಲಿ. ಈ ರೀತಿಯಾಗಿ ಇದು ಬಂದುಬಿಟ್ಟು ನೆಟ್ಟೆಡ್ದು ಈ ರೀತಿಯಾಗಿ ವರ್ಕ್ ಇದೆ. ಇದ್ರ ಪ್ರೈಸ್ ಬಂದುಬಿಟ್ಟು 6390. 10% ಡಿಸ್ಕೌಂಟ್ ಹೋಗ್ಬಿಟ್ಟು 5750 ರೂಪಾಯಿ ಕೊಟ್ಟಿರೋದು. ನೋಡಿರಿ, ಈ ರೀತಿಯಾಗಿ ಇದು ಬ್ಲೌಸ್ ಫುಲ್ ಈ ರೀತಿಯಾಗಿ ವೈಟ್ ಕುಂದನ್ಸ್ ಮತ್ತು ಬೀಡ್ಸ್ ವರ್ಕ್ ಇದೆ ಈ ರೀತಿಯಾಗಿ. ಇದು ಸ್ಲೀವ್ಲೆಸ್ ಇತ್ತು, ಅದರಲ್ಲೇ ಸ್ಲೀವ್ನ ಕೊಟ್ಟಿದ್ದರು, ನೆಟೆಡ್ ಸ್ಲೀವ್ನ. ನಾನು ಅದನ್ನು ಸ್ಟಿಚ್ ಮಾಡಿಸಿದ್ದೀನಿ. ನಾನು ಅದೇ ರೀತಿಯಂಥ ಡ್ರೆಸ್ಸಿಂಗ್ ಮ್ಯಾಚು ವೆಲ್ವೆಟ್ ಬ್ಯಾಂಗಲನ್ನು ತೊಗೊಂಡಿದ್ದೀನಿ. ಅದಕ್ಕೆ ಈ ರೀತಿಯಾಗಿ ವೈಟ್ ಕಲರ್ ಸ್ಟೋನ್ ಬ್ಯಾಂಗಲನ್ನು ತೊಗೊಂಡಿದ್ದೀನಿ. ಅದೇ ಕಲರ್ ಜುಮ್ಕಿನ ತೊಗೊಂಡಿದ್ದೀನಿ ಈ ರೀತಿಯಾಗಿ. ನೋಡಿ, ಈ ರೀತಿಯಾಗಿ ಫುಲ್ಲು ಸಿಲ್ವರ್ ಕಲರ್ ಇದು ಸ್ಟೋನ್ ಇದೆ. ಇದ್ರ ಪ್ರೈಸ್ ಬಂದುಬಿಟ್ಟು 120. ಹಾಂ, ಇದ್ರ ಪ್ರೈಸ್ ಬಂದುಬಿಟ್ಟು 120. ಆ ಬ್ಯಾಂಗಲ್ಗೆ ನಾನು ವೆಲ್ವೆಟ್ ಬ್ಯಾಂಗಲ್ಗೆ 100, ಆಮೇಲೆ ವೈಟ್ ಸಿಲ್ವರ್ ಸ್ಟೋನ್ ಬ್ಯಾಂಗಲ್ ಇದೆಯಲ್ಲ ಅದಕ್ಕೆ 120 ಕೊಟ್ಟಿದ್ದೆ.
ಇದು matching ತೊಗೊಂಡಿದ್ದೀನಿ. ಹಾಗೆ ಒಂದು ಮಸ್ಕರ ಸಹಿತ ಖಾಲಿಯಾಗಿತ್ತು, ಅದನ್ನು ಸಹಿತ ಒಂದು ಶಾಪಲ್ಲಿ ತೊಗೊಂಡಿರೋದು, ಶುಗರ್ ಪೋಪರ್ದು ತೊಗೊಂಡಿದ್ದೀನಿ. ಇದು 299. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಇದನ್ನು ಯೂಸ್ ಮಾಡಿದಾಗ ಅನಿಸ್ತು ತುಂಬ ಚೆನ್ನಾಗಿ, ಮಸ್ಕರ ತುಂಬ ಚೆನ್ನಾಗಿತ್ತು ಈ ರೀತಿದು. ಆಮೇಲೆ ಈ ರೀತಿಯಾಗಿ ಒಂದು ಹೇರ್ ಕ್ಲಿಪ್ಪನ್ನು ತೊಗೊಂಡಿದ್ದೆ ಈ ರೀತಿಯಾಗಿ. ಇದೊಂದು ಹೇರ್ ಸ್ಟೈಲ್ ಮಾಡಿದಾಗ ನಾವು ಆ ರೀತಿಯಾಗಿ ಕೂದಲಿಗೆ ಇದನ್ನು ಇನ್ಸೈಡ್ ಮಾಡೋದು, ಒಳಗಡೆಯಿಂದ ಹಿಂಗೆ ಹಾಕಿದ್ರೆ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಬೀಡ್ಸಿಂದಿದು. ಆಮೇಲೆ ಒಂದು ಫೌಂಡೇಶನನ್ನು ತೊಗೊಂಡಿದ್ದೆ, ಫಿಟ್ ಮೀ ಫೌಂಡೇಶನ್ನು. ನನ್ನ ಶೇಡ್ ಬಂದುಬಿಟ್ಟು 128. ನೋಡಿ, ಈ ರೀತಿಯಾಗಿ ಬ್ಲೆಂಡ್ ಮಾಡಿದ್ರೆ ಇದ್ರ ಕಲರ್ ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ಈ ರೀತಿಯಾಗಿ ನಿಮ್ಮ ಶೇಡನ್ನು ನೋಡಿಬಿಟ್ಟು ನೀವು ತೊಗೊಳ್ಬೇಕಾಗತ್ತೆ. ಇದ್ರ ಪ್ರೈಸ್ ಬಂದುಬಿಟ್ಟು 329. ಆಮೇಲೆ ಒಂದು ಕನ್ಸೀಲರ್ನ ತೊಗೊಂಡಿದ್ದೆ. ಕನ್ಸೀಲರು ಖಾಲಿಯಾಗಿತ್ತು ಮೇ ಬಿ, ಹಾಗಾಗಿ ಒಂದಿರಲಿ ಅಂತ ಹೇಳಿ ತೊಗೊಂಡೆ. ಇದ್ರ ಪ್ರೈಸ್ ಬಂತು 149. ಹಾಗೆ ನಾನು ಮಾಯ್ಶ್ಚರೈಸರ್ನ ಯೂಸ್ ಮಾಡೋದು ಅಂತ ಹೇಳಿದ್ರೆ ಪಾಂಡ್ಸ್ ಸೂಪರ್ ಲೈಟ್ ಜೆಲ್ ಬರುತ್ತಲ್ಲ, ಅದನ್ನ ನಾನು ಯೂಸ್ ಮಾಡೋದು. ಇದಕ್ಕೆ ಬಂದ್ಬಿಟ್ಟು 400 ಅನಿಸುತ್ತೆ. ಹಾಗೆ ಒಂದು ರೋಸ್ ವಾಟರ್ ಖಾಲಿಯಾಗಿತ್ತು, ರೋಸ್ ವಾಟರ್ ಸಹಿತ ತೊಗೊಂಡಿದ್ದೀನಿ. ಇದಕ್ಕೆ 80 ರುಪೀಸ್ ಅನಿಸುತ್ತೆ. ಹಾಗೆ ಈ ಬ್ಯಾಂಗಲ್ ಏನು ತೊಗೊಂಡಿದ್ರೆ ವೆಲ್ವೆಟ್ ಬ್ಯಾಂಗಲ್, ಇದನ್ನು ಈ ರೀತಿಯಾಗಿ ಮ್ಯಾಚ್ ಮಾಡ್ಕೊಂಡು ಈ ರೀತಿಯಾಗಿ ಏನು ಸಿಲ್ವರ್ ಕಲರ್ ಸ್ಟೋನ್ ಬ್ಯಾಂಗಲ್ ತೊಗೊಂಡಿದ್ದೆ ಆ ರೀತಿ ನೋಡಿ, ಈ ರೀತಿಯಾಗಿ ಸಹಿತ ಇದನ್ನು ಸೆಟ್ಟನ್ನು ಮಾಡ್ಕೊಳ್ಬೋದು ಈ ರೀತಿಯಾಗಿ. ಇಲ್ಲಾಂದರೆ ಈ ರೀತಿಯಾಗಿ ಸಹಿತ ಇದನ್ನು ಜೋಡಿಸ್ಕೊಳ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ನಾನು ಈ ರೀತಿಯಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಜೋಡಿಸಿ ಇಟ್ಕೊಂಡಿದ್ದೀನಿ ಈ ರೀತಿಯಾಗಿ. ಹಾಗೆ ನಮ್ಮ ಪಾಪುದು ಈ ಮಂತ್ಲಿ ಮಂತ್ಲಿ ಫೋಟೋಸನ್ನು ನಾನೇ ಈ ರೀತಿ ಮೊಬೈಲಲ್ಲಿ ಈ ರೀತಿ ತೆಗೆದಿದ್ದೆ. ಈ ರೀತಿಯಾಗಿ ಇದು ನೋಡೋಕ್ಕೆ ಸಹಿತ ಒಂದು ಖುಷಿ ಅನಿಸುತ್ತೆ ಈ ರೀತಿ ಫೋಟೋಸೆಲ್ಲ ತೆಗೆದುಬಿಟ್ಟು ಇಟ್ಕೊಂಡಾಗ. ನಮ್ಮ ಅಪ್ಪುದು ಫಸ್ಟ್ ವರ್ಷದ ಬರ್ಡೇ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ ಒಂದು ಆಸೆ ಇತ್ತು. ತುಂಬ ಚೆನ್ನಾಗಿ ಸಹಿತ ಬರ್ಡೇ ಆಯಿತು. ಆ ಒಂದು ಏಪ್ರಿಲ್ 25ಗೆ ಒಂದು ಬರ್ಡೇನ ಸಂಜೆ ಅರೇಂಜ್ ಮಾಡಿದ್ವಿ ಒಂದು 7 ಗಂಟೆ ಅಷ್ಟೊತ್ತಿಗೆ. ಬರ್ಡೇಗೆ ಫ್ರೆಂಡ್ಸು, ಫ್ಯಾಮಿಲಿ, ರಿಲೇಟಿವ್ಸ್ ಎಲ್ಲ ಕರೆದಿದ್ವಿ. ಹಾಗೆ ಕೇಕನ್ನು ಸಹಿತ ಕಟ್ ಮಾಡಿದ್ವಿ. ಚಿಕ್ಕ ಚಿಕ್ಕ ಮಕ್ಕಳು ಸಹಿತ ಬರ್ಡೇಲಿದ್ದರು, ಅವರು ಸಹಿತ ತುಂಬ ಖುಷಿಪಟ್ಟರು. ಎಲ್ಲ ಪೇರೆಂಟ್ಸಿಗೂ ಒಂದು ಆಸೆ ಇರುತ್ತೆ, ನಮ್ಮ ಮಕ್ಕಳು ಬರ್ಡೇನ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು, ಅದರಲ್ಲಿ ಫಸ್ಟ್ ವರ್ಷದನ್ನು ಸ್ವಲ್ಪ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ ಆಸೆ ಇರುತ್ತೆ. ನನಗೂ ಸಹಿತ ಅದೇ ರೀತಿಯಾದಂಥ ಒಂದು ಆಸೆ ಇತ್ತು. ಸೊ ಈ ರೀತಿಯಾಗಿ ಒಂದು ಚಿಕ್ಕದಾಗಿ ಒಂದು ಬರ್ಡೇ ಪಾರ್ಟಿನ ಅರೇಂಜ್ ಮಾಡಿ ನಮ್ಮ ಅಪ್ಪು ಬರ್ಡೇನ ಸೆಲೆಬ್ರೇಟ್ ಮಾಡಿದ್ವಿ. ವಿಡಿಯೋ ಎಡಿಟ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಟೈಮೇ ಆಗಲಿಲ್ಲ. ರಿಲೇಟಿವ್ಸ್ ಎಲ್ಲ ಇದ್ದರು, ಹಾಗೆ ಮನೆಯೆಲ್ಲ ಸ್ವಲ್ಪ ಕ್ಲೀನಿಂಗೆಲ್ಲ ಇತ್ತು. ಹಾಗಾಗಿ ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ನನ್ನ ವಿಡಿಯೋನ ಫಸ್ಟ್ ನೋಡ್ಬೋದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.